ಅಲ್ಲ, ಸುಮ್ಮನೆ ಎಲ್ಲೋ ಒಂದು ನಾಲ್ಕು ರೊಟ್ಟಿ ತಿಂದು ಎಲ್ಲೋ ಮುಕ್ಕೊಂಬಿಡ್ಲೆ, ನೆರಳೈತೆ ಗಿಡದ್ದು. ಹ್ಞೂ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ನಮ್ಮ ಚನ್ನಿ ಏನಾರು ನೋಡ್ಗಿಡಿಲ್ಲ ಅಂದ್ರೆ ಮುಗೀತು ಕತೆ. ಹೋಗೋದು ಹುಗ್ಗಿನ ಒಂದು ತಾಳ ನಂದು. ಬ್ಯಾಡ ನಡಿಯೋಪ್ಪ, ಅಲ್ಲೇ ಹೊಲ್ದಾಗ ನೋಡೋಣ. ಹಲೇ ನಡಿ. ಯಪ್ಪ ಯಪ್ಪ, ಏನು ಮಿಸರಾಯ್ತು ಯಪ್ಪ ಮಾರಾಯ. ಏನು ಮಾಡಿ ಏನು ಮಾಡಲಿ? ಹ್ಞೂ, ಸುಮ್ಮನೆ ಮಕ್ಕೊಂಬಿಡ್ಲೆ ಗಿಡಕ್ಕೆ. ಒಂದು ನಾಲ್ಕು ರೊಟ್ಟಿ ತಿಂತ ತಿಂದೆ. ಏನು ಮಾಡ್ತಾಳೆ ಚನ್ನಿ ನೋಡ್ಗಿಡಿಲ್ಲ ಅಂದ್ರೆ ಹೋಗ ನೀನು ನೀನು.
ಸರೋಜಕ್ಕ ನೋಡ, ನಮ್ದು ಇನ್ನೂ ಬರ್ಲಿಲ್ಲ. ಏನಕ್ಕೆ ಸರೋಜಕ್ಕ ಹೂನು ಇಲ್ಲ ಹಾನು ಇಲ್ಲ. ಹಾ, ಎಲ್ಲಿ ಓದ್ಲಿಕ್ಕೆ ನೋಡ್, ಇಲ್ಲೇ ಹುಡ್ಕಾಕತ್ತ ನೀ ನೋಡ್ತೀಯಾ? ಜುಟ್ಲಿಂದ ಹತ್ರ ಹೋಗಿ ಬಿಡ್ಸಾಕತ್ತ. ಇಲ್ಲಿ ಹಿಂದಿಂದ ಹಂಗ ಹುಲ್ಲಾಗನ ಏತಂಗ ಮಾಡ್ದಕ್ಕೆ ಜುಟ್ಲಿಂದ್ರ ಹತ್ರ ಹೋಗ್ಯಾಳ. ಇವನವಲ್ಲೇ ಏನ್ ಸರೋಜಕ್ಕ ಅದಾಳ ಇವ.
ಏನು ಮಾಡಲಿ, ನಮ್ಮ ಚನ್ನಿ ನೋಡಿಲ್ಲ, ಸುಮ್ಮನೆ ಹೋಗಿ ಕುತ್ಕೊಂಬಿಡ್ಲೆ ನಾಳೆಗೆ ತಾಗ. ಹಾಂ,
ಇದು ನೋಡ, ಇದೆ ಮುಂಜಾನೆ ಹೇಳೀನಿ ಹುಡುಗಂಗ, ನಿಮ್ಮಪ್ಪ ಬಂದ್ರ ಕಳಿಸ್ಕೊಡ್ಲ ದಡಾನ ಅಂತಂದೆ. ಇದು ಹೇಳಿದ್ರ ಆರಾಮಾಗಿ ಎಲ್ಲಾರ ಹೋಗಿ ಪಡಾಣ ಹಾರ್ಸವ ಇವ. ಹೊಲಕ್ ಬರವ್ ನೀವು ಬಂದತ್ತಲ್ಲ. ಹಾ ಅಲ್ಲೇ ನಿಂತ್ಕೋ, ಮತ್ತ ಮುಂದ್ಕತ್ತ ಬಂದ ಹತ್ತಿ ಗಿತ್ತಿ ಬಿಡ್ಸಿ ಗಿಡ್ಸಿ ನೀನೆ ಅಲ್ಲೇ ನಿಂತ್ಕೋ.
ಹೋಗೋ ನೋನು, ನೋಡೇ ಬಿಡ್ತಾ ನೋಡೇ ಬಿಡ್ತಾ. ಏ ಇಲ್ಲ ಮಾರಾಯ, ಈಗ ಬಂದು ಹಂಗೆ ನಿಂತ್ಕೊಂಡು ಹಂಗೆ ಮುಂದಕ್ಕೆ ಹಿಂಗೆ ಹೆಜ್ಜೆ ಇಡ್ಬೇಕಂದೆ, ನೀ ನೋಡೇ ಬಿಟ್ಟಿ ನೋಡು.
ನೀನೇ ಹೆಜ್ಜೆ ಇಡ್ಬೇಕು ಅಂದೆ. ಬಾ ಸರ ಬಾ, ಉಡಿ ತೋ ಉಡಿ ಕಟ್ಕೊ, ಕಟ್ಕೊಂಡು ಬಿಡಿಸ್ ಬಾ ಇಲ್ಲಿ.
ಹೋಗೋ ನೋನು, ಏನು ಇದು ಮಾಯಿ ಗಂಟು ಬಿತ್ತಪ್ಪ ನನಗೆ ಇದು ಮಾಯಿ. ಏ ಚನಿ ಹಾಯ್ ಛ್, ಒಂದೀಟ ಗಿಡಕ್ಕೆ ನೆರಳಿಗೆ ಮುಕ್ಕೊಂಬರ್ತಾನೆ. ಯಾಕ ನೀ ಇದ್ದ ಜಾಗ ಎಳ್ಯಾಕತ್ಬಿಟ್ಟವು.
ಯಾವ ನನ್ನ ಗಂಡಸ ನಿನಗೇಟ್ರ ಮನ ಮರ್ಯಾದೆ ಐತೆ ನೋಡ್ತೀಯ ಅಲ್ಲಿದ ನೋಡು, ಬಿಡ್ಸೋದರ ನೋಡು ಅವ್ರ ಅತ್ತಾಗಿತ್ತಾಗ ಮಂದಿನ.
ಏ ಅವ್ರು ಬಿಡಿಸ್ತಾರೋ ಮಾರಾಯ, ನಾನೇನು ಮಾಡಲಿ? ಗಂಡ್ಮಕ್ಳು ಹತ್ತಿ ಬಿಡ್ಸಕ್ಕೆ ಬರಂಗಿಲ್ಲ ಅವಕ್ಕ.
ಹಾ ಬಿಡ್ಸಾಕ್ ಬರಂಗಿಲ್ಲ. ಹಾ ಹಾ ಹಂಗತ ಮಾಡಿ ಮಾಡಿ ಕೊಟ್ಟಂಗ ತಿನ್ನಕ ಇಷ್ಟ ಬರ್ತದ. ಬಿಡಿಸ್ಬಾರ ನೀನ ನೀನ ನೀನು ಬಿಡಿಸ್ಬಾ.
ಹೋಗೋ ಮಾರಾಯ, ಇದೇನ ಕೈ ಬಿಡಂಗೆ ಕಾಣಂಗಿಲ್ಲ ನನ್ನ ಹೆಣ್ಣು. ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಸುಮ್ಮನೆ ಬಿಡಿಸು ಅಂತ ಹೋಗ್ಕನತ್ತ. ರಾಮಗೆ ಒಂದು ನಾಲ್ಕು ರೊಟ್ಟಿ ತಿಂದಿದ್ದೆ. ಒಂದಿಷ್ಟು ಹೊತ್ತು ಮಕ್ಕೊಂಡು ಇದಾತು ಗಿಡದ ನೆರಳಿಗೆ ಅಂತಂದ್ರೆ ನೋಡ್ತೀಯ ಇದೆ ನಮ್ಮ ಹೆಣ್ಣು ಹೆಂಗೆ ಮಾಡ್ತತಿದೆ. ರಾಮಗೆ ತಿಂದಿದ್ದೆ ನಾಲ್ಕು ರೊಟ್ಟಿ, ಮಸ್ತ ನಿದ್ದೆ ಬರ್ತಿದ್ವು. ಹಂಗೆ ಮಕ್ಕೊಳ್ಳೋ ತಡಕಿಲ್ಲ, ಹಂಗೆ ಗೊಡ್ರ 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 ಗೊರ್ಕಿನೇ ಹೊಡಿತಿದ್ನೇನು. ಏನು ಮಾಡೋದು?
ಬರ್ರಿ, ಏನ್ ನೋಡ್ಕೊಂತ ನಿಂದಿರ್ತಾನ ಅತ್ತಾಗಿತ್ತಾಗ ಮಂದಿನ. ಹಾ ಅತ್ತಾಗ ಹಾ ಅವೆರಡ ಸಾಲ ಹಿಡ್ಕೊಂಬಿಡು. ಇದ ಇದೊಂದು ಜುಟ್ಲಿಂದ ಮುಂದೆ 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 ಬಿಡಿಸ್ಕೊಂತ ಹೊಂಟು ಬಿಟ್ಟತ್ ಹೋಗ ಇವ ಹೋಗತ್ತ. ದಾ ಇಲ್ಲಿಂದ ಅತ್ತಾಗ ಎರಡು ಸಾಲ ಸರ್ದ ಹಿಡ್ದಾನಿ. ಶಂಕರಣ್ಣರ್ ಬಂದ್ರಿ ಇಲ್ಲಿ ಜನಿ? ಹಾ ಇವ ಈಗ ಬಂದಾನ. ಹಾ ಜನತ ಬಿಡಿಸು ಬಿಡಿಸು ಬರಬರ ಬಿಡಿಸ್ರಿ. ಯಾವ್ದೇ ಅದು ಹಿಂದೆ ಹಿಂದೆ ಗುಣಗೂಡೋದು ಯಾವ್ದದು? ಯಾವರ ಯಾಕೆ ಬಂದು ನಿಂತ್ಕೊಳ್ಳೋಕ ಇವ ಹೋಗತ್ತ. ನಾನು ಬರಬರ ಬಿಡಿಸಿ ಒಂದು ಐವತ್ತು ಕೆ ಜಿ ಮಾಡ್ತಾನೆ ಇವತ್ತು.
ಏನೈತಿ ಚನ್ನಿ, ನೀ ಬಿಡ್ಸಿದ್ದೆಲ್ಲೈತಿ ಹತ್ತಿ?
ಯಪ್ಪ, ನಾನು ಸರೋಜಕ್ಕ ಕೂಡಿ ಹಾಕೇವಿ, ನಿಂದು ಸಪ್ರೇಟ್ ಇಡ ನೋಡೋಣ ಎಷ್ಟು ಕೆ ಜಿ ಬಿಡಿಸ್ತೀಯ ನೋಡ್ದೆ ನಾನು.
ಹೋಗೋನವನು ಇದೊಂದು ಹೆಣ್ಣಿದೆ ಭಾರಿ ಚಾಲಾಕೈತಿ ನೋಡು. ನಾನು ಹೆಂಗಾರ ಮಾಡಿ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ತೊಳಿ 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 ಬಿಡಿಸುವಂತೆ ಈಕಿ ಕೂಟ ಹಾಕಿದ್ರತ್ಪ ಅಂತಂದ್ರೆ ನೋಡ್ತೀಯ ನನಗೆ ಬೇರೆ ಇಡು ಎಷ್ಟು ಕೆ ಜಿ ಬಿಡಿಸ್ತೀನಿ ನೀನು ನೋಡೇ ಬಿಡ್ತಾನೆ ನಾನು ಅಂತಂದು ನನಗೆ ಅಂತತಿ. ಏನು ಮಾಡ್ಲಿಪ್ಪ ದೇವ್ರ.
ಏ ತಗಿನೇನೆ ಚಲೋ ಇಲ್ಲ ಇದು ಅಷ್ಟೊಂದು ಹತ್ತಿ. ಈ ಕಡೆ ಸರೋಜಿ ಸಾಲ ಚಲೋ ಐತಿ, ಉಂಡಿ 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 ಐತಿ, ಇದನ್ನ ಬಿಡಿಸ್ಕೊಂತಾನ ಬರ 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 ಬರ. ಇವ ಎಂತ ಗೊತ್ತಾಯವ ಇದು ಮುದುಕಿ ಜುಟ್ಟಿಂದ್ರಮ್ಮ ಸರಿ ನಿನ್ನ ಅವನು ನಿನಗೆ ನೋಡ್ ನೋಡಿ ಎಲ್ಲಿ ಬಂದು ನಿಂತದ ನೋಡ ಇವ ನನ್ನ ಮುಖಾಗ ಬಂದು ನಿಂತದ ನೋಡಿದ್ರ ಮಾರ ಮಣ್ಣಾಗ್ಲಿ ಇರ್ಕ. ಲೇ ಸರೋಜಿ, ಹಾ ನೀನ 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 ನೋಡಿಂದ ತಲೆ ಎಂತ ಪಟ ಗುದ್ದಿಸ್ಕೊಂತ ಇವ ಆತಾಗ ತಲೆ ಗುಮ್ಟಿನ ಐತೇನ. ಆಗ ನೋಡ ನೋಡ್ ಅಲ್ಲಿ ನೋಡ ಇವ ಅಲ್ಲಿ ಹೋಗಿ ತಲೆ ತಲೆ ಹೊಡ್ಕೊಳಕತ್ತಾವ ನೋಡ್. ಇಷ್ಟು ಹೊಲ ಐತಿ ಇಲ್ಲಿ, ಅಲ್ಲೇ ಗುದ್ದಾಡಕತ್ತಾವ ಯಾರು.
ಏಯ್ ಚೆನ್ನಿ, ನಿಂದು ಬೇರೆ ಇಟ್ಕೋಬೇಕಿಲ್ಲ ನೀನು ಹತ್ತಿನ ಸರೋಜಕ್ಕರ್ ಕೂಟ ಎದಕ್ಕೆ ಕುಡ್ಸಿದಿ? ಹಾಂ ನಿನ್ನ ನೀನು ಅವ್ರೇನು ಬಿಡ್ಸಾರಲ್ಲ ಏನಲ್ಲ ಅದ ಬರೇ ಮಾತು ಹೇಳ್ಕೊಂತ ಪಟ್ಟು ಹೊಡ್ಕೊಂತ ಕುಂದ್ರೋರು ಅವರು. ಹಾಂ ತಣ್ಣಗೆ ಬೇರೆ ಇಟ್ಟಿದ್ರೆ ಯಾಕೆ ಚಿಂತಿದ್ದಿಲ್ಲ, ಇಬ್ಬರು ಕೂಡಿ ತೂಕ ಮಾಡ್ಸಕ್ಕೆ ಬರ್ತಿತ್ತೆ. ಆಕಿ ಸರೋಜಕ್ಕನ್ ಕೂಡ ಕೂಡ್ಸಿ ಹಾಕ್ಬಿಟ್ಟ. ಹಾಂ ಹುಂಬುಸೇನಿದ್ದಂಗೆ ಐತಿ ನಮ್ಮ ಚೆನ್ನಿ ಅಂದ್ರೆ ಏನು ಮಾಡಿರಿ ನೀವು?
ಏ ಇಲ್ಲಿ ಬಿಡ್ರಿ ಬಿಡಿಸ್ತಾ ಹಂಗೇನಿಲ್ಲ, ಚಲೋ ಬಿಡಿಸ್ತಾ. ನಾ ನೋಡ್ತೀನಿ ಅಲ್ಲಿ ಉಂಡೆ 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 ತೊಳಿ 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 ಇರೋದೆ ಬಿಡಿಸು ಅಂತ ಹೊಂಟ ಅಲ್ಲಿ ಮುಂದೆ ಮುಂದೆ.
ಏನು ಬಿಡಿಸ್ತಾ ಅಂತ?
ಸರಿ ತಗ ಹಾ ತಗ. ಈ ಮುದುಕಿ ಏನ್ ತಿಂಡಿ ಮಾರಾಯ ಆತಾಗ ನಂದು ನೋಡ್ತೀಯ, ನನ್ನ ಸಾಲ್ನಾಗ ಬಂದು ನನಗೆ ಸರಿ ಅಂತತಿ ಹೋಗ್ಬಾರ್ದು ಆತಾಗ ನೋಡ್ತೀಯ. ಅವ ಏಕ ಹೊಲ ಹಂಗೈತಿ, ಅಲ್ಲಿ ಬಿಡ್ತತಿ ಇಲ್ಲೇ ಬರ್ತತ್ ನಮ್ಮ ಮುಂದೆ. ಅಣ್ಣ ನೀನ್ ಮುಂದೆ ಬಂದಾನೆ, ನೀನ್ ಮುಂದೆ ಯಾಕೆ ಬಂದಲ್ಲೇ? ನಾ ಹಿಂಗ ಅಡ್ಡ ಅಡ್ಡ ಹೊಂಟಾನಿ, ಅಡ್ಡ ಹಿಡ್ದ ಸಾಲೆ. ನೀವ್ ಹಿಂಗ ಉದ್ದದ್ಕ ಉದ್ದದ್ಕ ಹಿಡ್ಕೊಂಡ್ರೆ ನಾ ಏನ್ ಮಾಡ್ಬೇಕ? ಹೋಗೋಣ ಈ ಮುದುಕಿ ಇದಕ್ಕೆ ಕರ್ಕೊಂಡ್ ಬಂದಿದ್ದಾಳ ಈಕೆ ಗೌರಕ್ಕ. ತಣ್ಣಗ ಮನ್ಯಾಗ ಬಿಟ್ಟು ಬರೋ ಬಿಟ್ಟು ಇಲ್ಲಿದ್ದ ಮಾಡಿ ಇಲ್ಲಿಗೆ ಸೊಣ್ಣ ಹೊಲ್ಸಕ್ಕಿನ ನೋಡ್ತೀಯ ಏನ್ ತಲೆ ಹಿಡಿಸುತ್ತೆ ಮುದುಕಿ ತೀರ ಬಿಡಿಸುವ ಸಾಯಿ ಏನಾತ? ಹಾ ತಗಿಲ್ಲದ ತಲೆ ಹಿಡಿಸುತ್ತೆ. ಹೋಗತ್ತ ಹೋಗಲಿ ಕಲ್ಲಿ ಹತ್ರ ನೋಡಲ್ಲ ಗೊಬ್ಬರ ಚೀಲ ತುಂಬ್ಸಕ್ ಬಂದ್ಲು. ಯಾವ ಎಂತ ಜಗತ್ ಬಿಡ ಇವ ಹತ್ತಿ ಸುರು ತಂತಡಿ ಚೀಲದಾಗ. ಅಲ್ಲ ಆಗಲೇ ತುಂಬಾಕ್ ಬಂದಿತ್ತು ಚೀಲ, ಏನು ಇಷ್ಟು ಕಡಿಮೆ ಐತಿ? ಹ್ಞೂ ಯಾವಕಿನ ಹತ್ತಿ ಹೊಡ್ತಾ ಹತ್ತಿ ಕಾಳು ಮತ್ತೆ. ಹ್ಞೂ ಹೋಗ ನಡಿಯತ್ತ ಬಿಡಿಸ್ ಹೋಗ. ಹಾಂ ತಗ ನನ್ನ ಹತ್ರನ ಬರ್ತಾ ಓಡಾಡಿ ಓಡಾಡಿ ಓಡಾಡಿ. ಹಾಂ ಬರ್ತಾನೆ ಬರ್ತಾನೆ, ನಿನ್ನ ನೋಡೇನಲ್ಲ ಜುಟ್ಲಾನ ಎರಡು ಜುಟ್ಲಾ ನೋಡಿ ನಿನ್ನ ಹುಡ್ಕೊಂತ ಬರ್ತಾನೆ. ಹಾಂ ತಗಿಲದ ತಿಳಿ ಕೆಡಿಸ್ತಾಳ ಮತ್ತೆ. ಹೋಗತ್ತ ಬಿಡಿಸ್ ಹೋಗಿ ಬೇರೆ ಸಾಲಾಗ, ನಿನಗೆ ನನ್ನ ಸಾಲ ಬೇಕ. ಕಾದಿಗಿದ್ದಾರ ಯಾರ? ಹ್ಞೂ ಹೌದ ಹೊಡ್ತಾಗೈತಿದ ಇಲ್ಲಿ ಮ್ಯಾಗಿಂದ ಉಂಡಿನ ಇಟ್ಟಿದ್ದೆ ನಾ ಹತ್ತಿನ. ನಾ ಹೆಂಗೆ ಹರ್ಕೊಂಡಾರ ನೋಡಲ್ಲ, ನಾ ಹರ್ಕೊಂಡಂಗ. ಅಲ್ಲ ಇದ್ಯಾಕಪ್ಪ ಚೀಲ ಬಗ್ಗಿ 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 ನೋಡಾಕ್ತತಿ? ಹ್ಞೂ ಏನಾರ ಹತ್ತಿ ಕದ್ಗಿದ್ದಿದ್ದು ಗೊತ್ತಾಗೈತೆ ಮತ್ತೆ? ಹ್ಞೂ ಗೊತ್ತಾದ್ರೆ ನಾನೇನು ಮಾಡ್ತಾ? ಏನು ಈಕಿದ ಹತ್ತಿ ಅನ್ನೋದು ಏನಾರ ಹೆಸರೈತ್ನ? ಹ್ಞೂ ಹೌದೇದ ಹೇಳ್ದಂಗೆ ಹೊಡ್ತಾಗೈತಿ ಅದು ಹತ್ತಿ ಹೊಡ್ತಾ. ಏನು ಮಾಡೋದಪ್ಪ ಈಗ? ಹ್ಞೂ ಯಾಕೆ ಮಾಡ್ಕೊಲತ್ತ ನನಗೇನು ಗೊತ್ತಿಲ್ಲ ನಂಗೆ ಅನ್ನೋರ್ಗೈತಿ. ಈ ಕಡೆ ಶಂಕರನ ಕೂಟ ಮಾತಾಡ್ಕೊಂತ ನಿಂತು ಬಿಡ್ತಾನೆ ಅಂದ್ರೆ ಗೊತ್ತಾಗಿಲ್ಲ ಆಕೆಗೆ. ಏನ್ರಿ ಶಂಕರಣ್ಣರ ಎಷ್ಟು ದೊಡ್ಡ ಬಂದಿರಿಪ್ಪ?
ಇಂಕೆಬೇಕಿ ಹೆಣ್ಮಗಳು ಸುಮ್ಮನೆ ಇರೋದ ಗೊತ್ತಿಲ್ಲ. ಈಗ ಬೆಂಕಿ ಎತ್ತಿ ಇವ್ರು ಆಗ್ತತಿ, ಮತ್ತೆ ನೋಡ್ತಿ ಅದಕ್ಕೆ ತುಪ್ಪ ಸುರುತತಿ ಇದೊಂದು ಗುಂಡಿ ತಲೆ ಸರೋಜಕ್ಕ. ಹಾಂ ಅತ್ತಾಗ ಹಾಂ ಏನಿಲ್ರಿಪ್ಪ, ಎಮ್ಮಿಗೊಡ್ನ ಹಂಗೆ ರೋಡ್ಕೊಂತ ಮೇಯ್ಸ್ಕೊಂತ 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 ಬನ್ನಿ, ಅದಕ್ಕೆ ಹೊತ್ತಾತ್ರಿಪ್ಪ.
ಅಲ್ಲಲ್ಲ ಶಂಕರಣ್ಣ, ನಿನ್ ಬುದ್ಧಿ ನನಗೆ ಗೊತ್ತಿಲ್ಲಪ್ಪ. ಯಾಕೆ ಹೊಡ್ತಾ ಹಾಕ್ಯಾಳ ಹಾಕ್ಯಾಳ ಯಾಕೆ ನನ್ನ ಹತ್ತಿ ತಕೊಂಡಕ್ಕೆ ಊರಾಡ್ಬಿಟ್ಟಿ ಹೋಗೋ ನೋನ ಗೊತ್ತಾಗೇ ಬಿಡ್ತಾ ಇದಕ್ಕ ಗೊತ್ತಾಗೇ ಬಿಡ್ತಾ. ಇದು ಏನು ನಾಯಿ ಕಣ್ಣಿಗೆ ಅದಾಗಿದಾವ ಯವ್ವ ನೋಡ್ತೀಯ ಒಂದೀಟ ಹತ್ತಿ ತಕೊಂಡ ಯಾಕ ನನ್ನ ಹತ್ತಿ ಯಾರು ತಕೊಂಡಿರಿ, ಯಾರು ಬಿಟ್ಟು ತಕೊಂಡಿರಿ, ಹಂಗ ಹಿಂಗ ಹಂಗ ಹಿಂಗ ಚಲೋ ಮಾಡ್ತಪ್ಪ. ಇನ್ನ ಏನಾರ ಯಾಕೆ ಅನ್ಕೋನ್ಲಕ್ಕ ನೋಡೆ. ಒಬ್ಬೇಕಿರ ಒಬ್ಬೇಕಿರ ಮಾತಾಡ್ತಾರ ನೋಡ, ನನಗೆ ಗೊತ್ತಿಲ್ಲ ಗೊತ್ತೈತೆ ಅನ್ನೋದ್ರ ಹೇಳ್ತಾರ ನೋಡು. ಹಾಯ್ ಸರೋಜಕ್ಕ, ಹೇಳಿದ್ನಿಲ್ಲ ನಿನಗೆ ಬ್ಯಾಡ ಬೇಡ ತಗೋಬೇಡ, ಅದು ಕೆಟ್ಟ ಮೂಳೆ ಐತದ, ಎಲ್ಲ ಗುರ್ತು ಇಟ್ಟಿರ್ತೈತಿ ಅಂತಂದು ಹೇಳಾಕತ್ತಾನಿ. ಹಾ ಹಂಗೆ ಹೋಗಿ ಹಾರಾಡ್ಕೊಂತ ಹೋಗಿ ತಕೊಂಬಂದು ಈಗ ನೋಡಿ ಗೊತ್ತಿಗೆ ತಾತೆ ಹಂಗ ನೀನು ಹುರಿದು ಹಿಟ್ಟಿನ ಪಲ್ಯನ ಮಾಡ್ತಾಳೇನ ಯಾವೇಕಿ ಅಂತಂದು ಸರಳಾಗಿ ಹೇಳ್ಬೇಕ. ಹೇಳಿಲ್ಲ ಮತ್ತೆ ಹುಗ್ಗುದ ಹುಗ್ಗಿನ ಅಂತ ನಾನು ಇದ ಹತ್ತಿ ಹೊಲ್ದಾಗ ಮತ್ತೆ ಏನ ತೀರಾ ಮನುಷ್ಯ ತುರಕಿಲ್ಲ, ಮುಂಜಾನಿಂದ ನಡ ಹಿಂದೆ ಎದ್ ನಿಂದ್ರಕ್ ಬರೋಲ್ಲ, ಹಂಗ ಬಕ್ಕೊಂಡ್ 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 ಹತ್ತಿ ಬಿಡ್ಸೇನಿ ನೋಡ. ಎಂತ ಚಂದ ತಕೊಂಬಿಟ್ರೆ ಯಾಕೆ ಯಾವೇಕಿ ಅಂತಂದು ಗೊತ್ತಾಗ್ಬೇಕು ನನಗೆ, ಗೊತ್ತಾಗ್ಬೇಕ ಅವಾಗ ಮಾಡ್ತಾನೆ ಅವಕ್ಕ. ಇದೇನ ಚಿರಾಡಕತ್ವ ಇವ ಅತ್ತ ಚೀಲದ ಹತ್ರ ನಿಂತ್ಕೊಂಡ ಏನಾತ್ಲೆ ಕಲಿ ಈಕ ಏನ ಅನ್ನಕತ್ತೀವ ಓಟ ಏನ್ ಚೀರಾಡ್ಬೇಕ ಸರೋಜಕ್ಕ? ನೋಡ್ತೀಯ ಚೀಲ ಅಂದ್ರೆ ಯಾವಕ್ಕೆ ಎತ್ತಿ ತಕೊಂಡ ಬಿಟ್ಟಾಳ ಆಗ್ಲೆ ಒಂದೀಟ ಮರಿ ಆಗಂಗಿಲ್ಲ ನೋಡ. ಮುಂಜಾನಿಂದ ಉಪವಾಸ ಹಿಂದ ನಡ ಚಣ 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 ಹೊಡ್ಯಾಕತ್ರು ಹಂಗ ಬಕ್ಕೊಂಡ್ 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 ಹತ್ತಿ ಬಿಡ್ಸೇನಿ. ತುಂಬಿಟ್ಟಿದ್ನಿಲ್ಲ ಚೀಲಾನ ಮ್ಯಾಗಿಂದ ಹಂಗ ತಕೊಂಡ ಬಿಟ್ರೆ ಯಾವಕ್ಕೆ ತಕೊಂಡಾಳ ಏನ ಆಕಿ ಕೈ ಲಕ ಹೊಡಿ ಆಕಿಗೆ ಯಾವಕಿ ತಕೊಂಡಿರ್ತಾಳ ನೋಡ. ಹಂಗ ಹೇಲಾಟ ಹತ್ತಿ ಅಗಸಿಗೊಮ್ಮೆ ಮನಿಗೊಮ್ಮೆ ಅಗಸಿಗೊಮ್ಮೆ ಮನಿಗೊಮ್ಮೆ ಓಡಾಡ್ಬೇಕ. ತೀರಾ ಮನುಷ್ಯತ್ವ ಇರ್ಬೇಕ ಒಂದಿಟೆ. ಹೋಗು ನೋಡು, ಒಂದು ಎರಡು ಕೆ ಜಿ ಹತ್ತಿಗೆ ನೋಡ್ತೀಯ ಹೆಂಗೆ ಮಾತಾಡ್ತತಿ, ಹೊಲಕ್ಕ ಹೊಡಿಬೇಕಂತ ಹೇಲಾಟ ತಗೋಕಂತ. ಇವ ಚಲೋ ತಕೊಂಡೆ ಇವ ನಾನು ಅತ್ತಾಗ ಸರೋಜಕ್ಕ ಹೇಳಿ ನೀ ಬೇಡ ತಕೋಬೇಡ, ಅದಕ್ಕೆ ಗೊತ್ತಾಕತಿ ಮುಳಿಗೆ ಅಂತಂದ್ರೆ ನನ್ನ ಮಾತು ಕೇಳಿದೀನಿ ತಕೊಂಡು ಬೈಸ್ಕೊ, ಲಕ್ಕ ಹೊಡಿಬೇಕಂತ ನೋಡಿ ಹೊಡಸ್ಕೊ. ಇವ ಏನ್ ಚೀರಾಕತ್ತ ಇವ ಇದಿತ್ತ ತಗೊಂಡ ತಡಿ. ಇವ ಎತ್ತಾ ಗುಳಿದ್ರು ಬರೇ ಏನೇನು ಗುಂಪೆ ಗುಂಪೆ ಗುಂಪೆ. ಇವ ಹೋಗತ್ತ ಈ ಗೌರವ್ರ ಹೊಲ ಯಾವಾಗ ಉದ್ದಾರಕತೆ ಏನ ಹೋಗತ್ತ. ಸುಮ್ಮನೆ ಸುತ್ತಾಲೆ ಮುಳ್ಳಿನ ತಂತಿ ಹಾಕ್ಸ್ಬಿಡ್ಬೇಕು ಇವ್ರ. ಅಂದ್ರೆ ಯಾವ ಹೇಳಕ್ ಬರೋ ಹೊಲಕ್ಕ ಅಂದ್ರೆ ಗೊತ್ತಾಕತ್ತೆ ಅವ್ರಿಗೆ. ಬರೋದು ಇಲ್ಲೇ ಹೇಳೋದು ಹೋಗದೆ, ಬರೋದು ಇಲ್ಲೇ ಹೇಳೋದು ಹೋಗದೆ. ಹ್ಮ್ ಹಾಳ ಪಳ್ಳ ಇರಕ್ಕಿಲ್ಲ ಅವಕ್ಕ.
ಅತ್ತಾಗ ಕಣ್ಣಿಗೆಣ್ಣು ಇಲ್ದಾರಾದ್ರೆ ತುಳ್ಕೊಂತ ಕಚ್ಚಪಚ ತುಳ್ಕೊಂತಾನ ಹೋಗಿದ್ರ ಇವ ಹೊಲ್ಸ. ಏ ಏನಾತೆ ಕಲ್ಲಿ ಈಗ? ಯಾಕ ಚೀರಾಡಕತ್ತಿದಿ? ಏನಾತೆ ಏನಾತೆ? ಕರ್ಜರ್ಗೆ ಹುಳ ಕಡ್ದಿಗಿಡ್ದು ಮತ್ತೆ? ಹಾ ನೀನು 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 ಕುಡಿ ಕುಕಾರಿ ಹೇಳಿದೆ ಆಯ್ತಾಗ ಬಾಲೆ ಕಲಿ ಅಲ್ಲೇ ಬಿಡಿಸ್ಬೇಡ, ಕಜ್ಜಿಗೆ ಹುಳ ಅದಾವು, ಏಳೆಂಟು ಹುಳ ಅದಾವು ಕಡ್ದಿಗಿಡ್ದವು ಅಂತಂದ ನಾ ಆಯ್ತಾಗ ಬಂದ್ರೆ ಹಂಗ ಬಕ್ಕೊಂಡು ಅಲ್ಲೇ ಬಿಡ್ಸಾಕತ್ತ. ಮತ್ತೆ ಕಡ್ದಿದ್ದಾವ ಬೇಸಿಗೆ. ಹೋಗೋನು ಈ ಮುದ್ಕಿದೊಂದು ಅಡ್ವರ್ಟೈಸ್ ಯಪ್ಪ ಆತಾಗ ನಂದ ನನಗೆ ಹತ್ತಿತಿಲ್ಲ, ಇದ್ರದೊಂದು ಕಜ್ಜಿಗೆ ಹುಳ ಅಂತ. ಯಾ ಕಜ್ಜಿರಿಗೆ ಹುಳ ಕಡ್ದಿವ ನಿನಗ ಕಡ್ದಿದ್ದಾವ ನೋಡು. ಏನಂತತ್ ನಾವ ಇವ ದಾದ ಮಾರಿ ಒಂದು ಏಲ್ ಗಡಿಗೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತತೆ. ಮತ್ತೇನೈತಿ?
ಏನಂತೆ ಚೆನ್ನಿ, ಇವರು ಕಲಾಕರ್ ಎದ್ಕ ಚೀರಾಡಕದಾರಲ್ಲ?
ಯಾಕಿದೆ ಆಗಲೇ ಈಕಿ ಸರೋಜಕ್ಕ ಸುಮ್ಮನೆ ಇರಕ್ಕೆಲ್ಲ ಈಕಿ ಹೇಳಕತ್ತೇನೆ ಬ್ಯಾಡ ಬಿಡ, ಆಕಿಗೆ ಹೆಂಗೆ ಗೊತ್ತಾಕತಿ, ಮುಳಿಗೆ ನೋಡ್ತಾಳಾಕಿ ಗುರ್ತಿರ್ತತ ಏನಾರ ಅಂತಂದು ಅಂದ್ರೆ ಕೇಳಿಲ್ಲ ನನ್ನ ಮಾತು. ಚೀಲ ತುಂಬಿಟ್ಟಾಳ ಆಕಿ. ಈಕಿ ಹೋಗಿ ಒಂದು ಎರಡು ಮೂರು ಕೆ ಜಿ ಅಷ್ಟು ಹತ್ತಿ ತಕೊಂಬಿಟ್ಟ ಮ್ಯಾಗಿಂದ. ಮತ್ತೆ ಈಕಿಗೆ ಗೊತ್ತಾಗೈತಿ ಈಗ ಒದ್ರಾಡಕತ್ತ ಆತಾಗ.
ಹೋಗೋ ನೀನು ನೀನು ಇವರು ಸರೋಜಕ್ಕ ಸುಮ್ಮನೆ ಇರೋರಲ್ಲ ಇವರು.
ಯಾಕೆ ಅಂತಂದು ಒಂದು ಈಟ ಗೊತ್ತಾಗ್ಬೇಕು ನನಗೆ, ಗೊತ್ತಾಗ್ಬೇಕು ಆಗ ಮಾಡ್ತಾನೆ ಅವ್ರಿಗೆ ಹಬ್ಬನ. ಇವ ಸಾಕು ಸುಮ್ಮನಾಗ ಇವ, ಅಲ್ಲೇ ಕಲಿಗಲಿ ಸಾಕು ಸುಮ್ಮನಾಗ ಇವ. ಏನು ಕೌಂಟ್ ನೋಟದಿಕ್ಕಿದೆ ಎರಡು ಕೆ ಜಿ ಹತ್ತಿ. ಯಾರು ತಕೊಂತಾರ ಬಿಡೆ, ಯಾರು ತಕೊಂತಿದ್ದಾರೆ ನಿನಗೆ? ಇಲ್ಲೇ ಅದಿದಿ, ನಿನ್ನ ಕಣ್ಣು ತಪ್ಪಿಸಿ ಯಾರು ತಕೊಂತಾರ? ಬಿಡೆ ಬಿಡೆ, ಹತ್ತಿಗೆ ಹಾಕಿದ್ದೀವಿ ಹಂಗೆ ಕಾಣ್ಸಾತತ್ತ. ಏ ಸುಮ್ ಸುಮ್ಮನೆ ಬೈಕು ಅಂತ ನಿಂದಿರ್ತೇನೆ ಹೊಲ್ದಾಗ. ಅಲ್ಲ ಸರೋಜಕ್ಕ ಒಂದೇ ಇವ ಏನೋ ಮಾತಾಡಕತ್ತು ಎರಡು. ಇದು ನೋಡಿದ್ರೆ ಇವು ಮೂವತ್ತೆರಡು ಹಾಲು ತಕೊಂಡು ನಿಂತು ಬಿಟ್ಟತೆ. ಇದು ನೋಡಿದ್ರೆ ಮರಿ ಹೆಲ್ಗಡಿಗೆ ಮಾಡೈತಿ. ಏನಾತೆ? ಹಾ ಏನಾತ್ನವ ಇವ? ಈಗ ಏನಾರು ಕೆಳಕ್ ಹೋದ್ರ ದುಡ್ತಾ ದುಡಿ ಹತ್ತಿ ಹೊಲ ಕೆಡವಿದ್ರೆ ಕೆಡವಿದ್ವ ಇವ ಎರಡು ಹಂಗ ರಾಕ್ಷಸ್ಗಳು ಇದ್ದಂಗ ಅದಾವ. ಏನೇ ನನಗ ಗೊತ್ತಾಗಿಲ್ಲ ಹತ್ತಿಗೆ ತುಂಬೇನಿ ಅಂತ ನನ್ನತ್ತೆ. ಅಯ್ಯಯ್ಯ ಸರೋಜಕ್ಕ, ನನಗೆ ಗೊತ್ತಾಗಿಲ್ಲ ಅಷ್ಟೇ ತುಂಬಿಟ್ಟಾಕಿಗೆ ಹತ್ತಿ ಹೆಂಗಟ್ಟಿದ್ದೆ ಹೆಂಗಾಗೈತೆ ಅನ್ನೋದು. ಏ ತೀರಾ ಆತಿ ಬಿಡಯವ ನೀನೆ, ಇದ್ದ ಮೂರ್ ಮಂದ್ಯಾಗ ಕದ್ದಾರ ಯಾರು ಅಂದಂಗ ಆತಿದ್ ಬಾಳೆ. ಯವ್ವ ಏನಾರ ಒಂದು ಪಲ್ಸಿಗ್ಬೇಕು, ಇಲ್ಲಾಂದ್ರೆ ಈಕಿ ಕಾನ್ಲಿ ಹೋಗ ಇವ ಕಲ್ಲಿ ಬಾಯರ ಬಾಯ. ಹೇ ಯಾರು ಕದೀತಾರ ಯಾರು ಕದಿಯಂಗಿಲ್ಲ, ನೀ ಹಂಗ ಅನ್ನಕತ್ತಿದ್ದಿ. ಅಲ್ಲ ನಾ ದ ದೊಡ್ಡ ಗಂಟು ಕಟ್ಟಿಟ್ಟ ನೀ ನಂದ ಯಾಕೆ ಕದ್ದಿಲ್ಲ ಮತ್ತೆ? ಹಂಗ ನೀನ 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 ಕಲ್ಲವ ಬಿಡ್ಸೋಗ್ ಬಿಡ್ಸೋಗ. ಯವ್ವ ಸರೋಜಕ್ಕ, ನಿನಗೇನು ಗೊತ್ತೈತಿ? ಬಿಡಿಸ್ತಕ್ಕಿ ನಾನಿಲ್ಲ, ನನಗೆ ಗೊತ್ತೈತಿ. ಹುಚ್ಚಿ ಬಂದ್ರೆ ಹುಚ್ಚಿ ಹಾಕೋಗಿಲ್ಲ ನಾನು ಹಂಗ ಹತ್ತಿ ಬಿಡ್ಸೇನಿ ನೋಡ. ತೀರಾ ಮನುಷ್ಯ ತೂರಕ್ಕಿಲ್ಲ ಅವಕ್ಕ ಹೆಂಗ್ ತಕೊಂಡ ಹತ್ತಿನ ಮಾರ್ಮಣ್ಣಾಗ್ಲಿ ಅವಕ್ಕ, ಅವನ ಸಿರಿಗಿ ಕಟ್ಟಿ ಸಿಂಗಾರ ಮಾಡ್ಲಿ ಅವಕ್ಕ ಹೆಂಗ ತಕೊಂಡವ್ ನೋಡ. ಅಲ್ಲ ಈಕೆ ಸರೋಜಕ್ಕ ಸುಮ್ಮನೆ ಇರಕ್ಕೆ ಅಲ್ಲ, ಇಲ್ಲಿದ್ದ ಮಾಡಿ ಇಲ್ಲಿಗೆ ಸೊಣ್ಣ ಹೊಸಕೋರ್ಲ ಮತ್ತೆ ಆಕಿ ಕಲ್ಲಿ ಬಿಟ್ಟ ಆಕಿ ಬರಬರಿ ಜಾಡ್ಸಾಕತ್ತ. ಹಾ ನೀನ ನೀನ ತಾಗ ಹೋಗೋನವನು. ಅದೊಂದು ಎರಡು ಕೆ ಜಿ ಹತ್ತಿಗೆ ನೋಡ್ತೀಯ ಹೆಂಗೆ ಬೈತೈತಿ ಇದೆ. ಅದೊಂದು ಎರಡು ಕೆ ಜಿಗೆ ನನ್ನ ಸಿರ್ಗಿ ಕಟ್ಟಿ ಸಿಂಗಾರ ಮಾಡ್ಬೇಕ. ಹೋಗೋನವನತ್ತ ಏನಾತ ಇವಕ್ಕ ಎರಡಕ್ಕೆ? ಹಾ ತಡಿ ಮುಂದ್ಕರ್ ಹೋಗಿ ನೋಡ್ತಾನೆ ಇವ. ತಡಿ ಉಡಿ ಇಲ್ಲಿರ್ತಾನ ತಡಿ ನೋಡ. ಇವ್ ಕರ್ದು ಏನ್ ಇವ ಎರಡೆ ಅದ ಕಡೆಯಿಂದ ಚೀರಾಡ್ತತಿ, ಈ ಕಡೆಯಿಂದ ಮಾತಾಡ್ತತಿ, ಏನಾತ ಏನ?
ಏ ಏನಾತೆ ಕಲಿಕ ಹಿಂಗ್ಯಾಕ್ ಮಾಡಿ ಮರಿ ಎಲ್ಗಡಿಗೆ ಹಂಗ ಬಂತ್ ನೋಡ್ಪ, ಇದೊಂದು ಬಂತಿದೆ ನಡು ಅಡಿಟೇಜ ತಾನಗ ಹತ್ತಿ ಬಿಡ್ಸೋದು ಗೊತ್ತಿಲ್ಲ. ನೋಡ್ದ ಅಲ್ಲಿ ಉಡಿ ಬಿಚ್ಚಿಟ್ಟು ಮತ್ತೆ ಇಲ್ಲಿ ಬಂದ್ ನಿಂತದ ನಡುವ. ಹಾ ತಗ ಏನವ ಅಲ್ಲೇ ಚೀರಾಡ್ತತಿ, ಏನು ಕೆಲಸವಲ್ಲ ನನಗ, ಅಲ್ಲೇ ಗುನು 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 ಅಂತತಿ. ಜೋರ ಮಾತಾಡ್ಲೇ ಕಲಿಗಿಲೆ, ಏನಾತೆ? ಏನೇ ಕಜ್ಜಿರ್ಗಿ ಹುಳ ಕಡ್ದಿಗಿಡ್ದವನು ಮತ್ತೆ? ಅದಕ್ಕೆ ಹೇಳ್ತಾನೆ ಇಲ್ಲೇ ಬಾಲೆ ಆತ ಹೋಗ್ಬೇಡ ಕಲಿಗುಲಿ, ಆ ಗಿಡದಾಗ ಎರಡು ಗಿಡದಾಗ ಗೂಡು ಕಟ್ಟೈತದ, ಇದು ಮಾಡಿದ್ರೆ ಕಡ್ತಾ ಕಡ್ತಿತ್ ನೋಡಿ ಹಾರಾಡ್ಸಿ ಅಂತ ನಾ ಅಂತಾನಿ. ಮತ್ತೆ ಅಲ್ಲೇ ಹೋಗ್ಕಳ, ಮತ್ತೆ ಬರಬರಿ ಕಡ್ದಿದ್ದಾವ ಅವು. ಅಗೋನು ಈ ಮುದುಕಿದೊಂದು ಅಡ್ವರ್ಟೈಸ್ ಯಪ್ಪ ನೋಡುವ ನೋಡದ ಕಜ್ಜಿರ್ಗಿ ಹುಳ ಕಡ್ದವಂತ ಕಲಿ. ಏ ಮತ್ತೆ ಸೋಮನೇರ ಆತಗ ಯಾ ಕಜ್ಜಿರ್ಗಿ ಹುಳ ತಂದಿದಿ ನೀನು ಬೇಕೆ ತಗ, ನಂದ ನನಗತ್ತೈತಿ ನಿಂದೊಂದೆ.